ನಮಸ್ತೆ. ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು ಬರ್ದಿರೋದು Padachinha ಅವರು. ಬನ್ನಿ, ಖಾಲಿತನದ ಭಾರ ಅನ್ನೋ ಚಾಪ್ಟರ್ ಇಂದಾನೆ ಈಗ ಮನಸ್ಸಿಗೆ ಯಾವ ರೀತಿ ಪತ್ರ ಬರೀತಿದ್ದಾರೆ ಅಂತ ನೋಡೋಣ. ಇದು ಈ ಚಾಪ್ಟರ್ನ ಕೊನೆಯ ಒಂದು ಕಾನ್ಸೆಪ್ಟ್ ಆಯ್ತಾ. ನೆಕ್ಸ್ಟು ಮನಸ್ಸೇನೇನ್ ಮಾತಾಡತ್ತೆ ಅಂತ ನೆಕ್ಸ್ಟ್ ನೋಡೋಣ. ಈಗ ನನ್ನ ಮನಸ್ಸೇ ನಿನ್ನ ಪತ್ರವನ್ನು ಓದಿದೆ ಅಂದ್ರೆ ಮನಸ್ಸಿನ ಮಾತನ್ನ ಕೇಳಿಸ್ಕೊಂಡಿದ್ದೇನೆ. ಅದಕ್ಕೆ ಉತ್ತರವಾಗಿ ಈ ಪತ್ರವನ್ನು ಬರೆಯುತ್ತಿದ್ದೇನೆ. ನಿನ್ನ ಮಾತುಗಳನ್ನು ಒಪ್ಪುತ್ತೇನೆ, ಆದರೆ ಇಷ್ಟು ದಿನ ಎಲ್ಲಿ ಹೋಗಿದ್ದೆ? ನಾನು ಕೂಗುವಾಗ ಎಲ್ಲಿದ್ದೆ? ಯಾಕೆ ಯಾವುದಕ್ಕೂ ಸರಿಯಾಗಿ ಸ್ಪಂದಿಸದೆ ಈಗ ಯಾಕೆ ಬಂದ? ನನ್ನ ಮಾತನ್ನು ನೀನು ಕೇಳುವುದಿಲ್ಲ, ಎಂದಿಗೂ ಕೇಳಿಲ್ಲ. ಪ್ರತಿದಿನವೂ ನಾನು ಏಳುವಾಗ ಶಾಂತಿ ನೆಮ್ಮದಿ ಇಲ್ಲ. ನಿನ್ನ ಆಲೋಚನೆಗಳೇ ನನ್ನನ್ನು ಬಿಕ್ಕಟ್ಟಿಗೆ ಸಿಲುಕಿಸುತ್ತಿದೆ. ನಾನು ಸುಸ್ತಾಗಿರಲಿಲ್ಲ, ಆದರೂ ತಲೆ ಭಾರ ಅನ್ಸುತ್ತೆ. ನೀನು ಎಷ್ಟೋ ಪ್ರಶ್ನೆಗಳನ್ನ ನನ್ನ ಮೇಲೆ ಹಾಕಿ ಹಾಕಿ ನನ್ನ ದಿನವನ್ನೇ ಹಾಳು ಮಾಡ್ತಾ ಇದ್ಯಾ. ಏನ್ ತಪ್ಪಾಯ್ತು, ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ತಪ್ಪಾಗಲ್ಲ, ಇಂತಹ ಸಾವಿರ ಪ್ರಶ್ನೆಗಳ ನಡುವೆ ನಾನು ಸಿಲುಕಿ ಒದ್ದಾಡ್ತಾ ಇದ್ದೀನಿ. ಒಂದು ದಿನವಂತೂ ಸಣ್ಣ ಸಣ್ಣ ವಿಷಯಗಳಿಗೂ, ಒಂದೊಂದು ದಿನವಂತೂ ಸಣ್ಣ ಸಣ್ಣ ವಿಷಯಗಳಿಗೂ ಹೊಸ ಪ್ರಶ್ನೆ ಕೇಳ್ತೀಯ. ಯಾವ ಸಿನಿಮಾ ನೋಡ್ಲಿ, ಯಾವ ಹಾಡು ಕೇಳಲಿ, ಹೋಗ್ಲಿ, ಯಾವುದೋ ಒಂದು ಸಿನಿಮಾ ನೋಡೋಣ ಅಂತ ಹಾಕಿದ್ರೆ ಅದನ್ನ ಪೂರ್ತಿಯಾಗಿ ನೋಡೋಕ್ಕೆ ಬಿಡಲ್ಲ. ಹಾಗೆ ಅರ್ಧ ನೋಡಿ ಬಿಟ್ಟ ಸಿನಿಮಾಗಳನ್ನು, ಅರ್ಧ ಓದಿಬಿಟ್ಟ ಪುಸ್ತಕಗಳು, ಅರ್ಧ ಬಿಟ್ಟ ಮಾತುಗಳು, ಅರ್ಧ ಮುರಿದ ಸಂಬಂಧಗಳ ಪಟ್ಟಿಯ ಬಗ್ಗೆ ನಿನಗೆ ಅರಿವಿದೆಯಾ? ಇಲ್ಲ. ಸ್ವಾರ್ಥಿ ನೀನು. ನಿನ್ನ ಸಮಾಧಾನ ಮಾತ್ರ ನಿನಗೆ ಮುಖ್ಯ. ಒಮ್ಮೆ ನಿನ್ನ ಕೃಪೆಯಿಂದ ನನ್ನ ದೇಹದ ಸ್ಥಿತಿ ಏನಾಗಿತ್ತು ಗೊತ್ತಾ? ಊಟ ಸೇರುತ್ತಿರಲಿಲ್ಲ, ನಿದ್ರೆ ಬರುತ್ತಿರಲಿಲ್ಲ. ವೈದ್ಯರ ಬಳಿ ಹೋದರೆ ಏನೂ ತೊಂದರೆ ಇಲ್ಲ ಅಂತಾರೆ. ಇದ್ದಕ್ಕಿದ್ದ ಹಾಗೆ ಜ್ವರ ಬಂದು ಹಾಸಿಗೆ ಹಿಡಿತಾ ಇದ್ದೆ. ಯಾವ ಔಷಧವೂ ಕೆಲಸ ಮಾಡ್ತಾ ಇರಲಿಲ್ಲ. ಕೊನೆಗೆ ನನ್ನ ಗೆಳೆಯ ಕೇಶವಮೂರ್ತಿ ಅವರ ಬಳಿ ಕರೆದುಕೊಂಡು ಹೋದಾಗ ಅವರು ಇದು ಮನಸ್ಸಿನ ಕಾಯಿಲೆ ಅಂತ ಹೇಳಿದ್ರು.
ನೆನಪುಗಳು ನನ್ನನ್ನು ಹಿಂಬಾಲಿಸ್ತಾ ಇದೆ. ಭವಿಷ್ಯದ ಭಯ ನನಗೆ ಜಿಗುಪ್ಸೆ ಉಂಟು ಮಾಡ್ತಾ ಇದೆ ಅಂತ ಮನಸ್ಸಿಗೆ ವಿವರಿಸಕ್ಕೆ, ಅಂದ್ರೆ ಅವರ ಕೇಶವಮೂರ್ತಿ ಅವರು ಹೇಳಿದ್ರು ನನಗೆ. ನೀನು ನಂಬಿಕೆ ನೀಡಿದ್ದೆ ನಿನ್ನ ನಿರ್ಧಾರಗಳ ಮೇಲೆ, ಆದರೆ ನಿನ್ನಿಂದ ನನಗೆ ಸಿಕ್ಕಿದ್ದು ಏನು? ಪಶ್ಚಾತ್ತಾಪ, ತಪ್ಪು ನಿರ್ಧಾರಗಳು, ದ್ವಂದ್ವ ಮಾತ್ರ. ಕನಸುಗಳು ದೂರವಾದವು, ಅವಕಾಶಗಳು ಕೈತಪ್ಪಿದವು, ಏಕೆಂದ್ರೆ ನೀನು ನನಗೆ ಭಯ ತೋರಿಸ್ತಾ ಇದ್ದೆ. ಜನರು ನನ್ನನ್ನ ಬಿಟ್ಟು ಹೋದ್ರು, ಯಾಕಂದ್ರೆ ನೀನು ನನಗೆ ಭಾವನೆಗಳನ್ನ ವ್ಯಕ್ತ ಪಡಿಸದೇ ಇರೋ ಥರ ಆದೇಶ ಹೊರಡಿಸಿದ್ದೆ. ನೀನು ನನಗೆ ರಕ್ಷಣೆ ನೀಡಬೇಕಿತ್ತು, ಆದರೆ ನೀನು ನಿನ್ನ ಕರ್ತವ್ಯವನ್ನೇ ಮರೆತು ಬಿಟ್ಟೆ. ನೀನು ನನ್ನನ್ನ ಕಾಪಾಡಲಿಲ್ಲ, ನೀನು ನನ್ನನ್ನ ಬಂಧಿಸಿಟ್ಟೆ. ನಾನೊಬ್ಬ ಸ್ವಾತಂತ್ರ್ಯ ಮನುಷ್ಯ ಎಂದು ನಂಬಿದ ನಾನು ನಿನ್ನ ಸೆರೆಮನೆಯ ಕೈದಿಯಾಗಿ ಬದಲಾಗಿದ್ದೇನೆ. ನೀನು ಹೆಚ್ಚು ಯೋಚಿಸುತ್ತೀಯ, ಹೆಚ್ಚು ವಿಶ್ಲೇಷಿಸುತ್ತೀಯ, ಆದರೆ ಅರ್ಥವಿಲ್ಲದ ಚಿಂತನೆ ಎಲ್ಲವನ್ನೂ ಹಾಳು ಮಾಡುತ್ತದೆ. ನೀನು ಪ್ರತಿ ಭಾವನೆಗೂ ಶಂಕೆ ಹೊಂದಿರುವೆ, ಪ್ರತಿ ಸಂಬಂಧಕ್ಕೂ ಅರ್ಥಹೀನ ತಾಳ ಹುಡುಕುತ್ತಿರುವೆ. ನನ್ನನ್ನು ಸಂಪೂರ್ಣವಾಗಿ ಭಾವಶೂನ್ಯವಾಗಿಸಿರುವೆ. ಈ ದಿನ ನಾನು ಸುಸ್ತಾಗಿದ್ದೇನೆ. ನಾನು ನನ್ನೊಳಗಿನ ಯುದ್ಧದಿಂದ ಸತ್ತಿದ್ದೇನೆ. ಜನರು ನನ್ನನ್ನು ನೀನು ಚೆನ್ನಾಗಿದ್ದೀಯಾ ಎಂದು ಕೇಳಿದಾಗ ನಾನು ನಗುತ್ತೇನೆ, ಆದರೆ ಅದು ನಗುವಲ್ಲ, ಅದು ದಾರಿ ತಪ್ಪಿಸಿರುವ ದುಃಖ. ನನಗೆ ಶಾಂತಿ ಬೇಕು, ನಿನ್ನ ತೀರ್ಪುಗಳಿಲ್ಲದ ಜಗತ್ತು, ನಿನ್ನ ಯೋಚನೆಗಳಿಲ್ಲದ ಕ್ಷಣ, ನಿನ್ನ ಭೀತಿಯಿಲ್ಲದ ನಾಳೆ. ಒಮ್ಮೆ ಕೇಳು ನಾನು ಏನು ಹೇಳುತ್ತೇನೆ, ಒಮ್ಮೆ ನಿಲ್ಲು ಏನು ಪ್ರತಿಕ್ರಿಯೆ ಕೊಡದೆ, ಒಮ್ಮೆ ಮೌನವಾಗು ಏನನ್ನೂ ನಿರೀಕ್ಷಿಸದೆ. ನೀನು ಏನು ಮಾಡುತ್ತೀಯೋ ಅದರ ಬದಲಿಗೆ ನನಗೆ ಬದುಕಲು ಬಿಡು. ನಾನೊಬ್ಬ ಮನುಷ್ಯ, ನಿನ್ನ ಯಂತ್ರವಲ್ಲ. ಇಂತಿ ನಿನ್ನ ಪ್ರೀತಿಯ ನಾನು ಅನ್ನೋದನ್ನ ಇವರು ಅವರ ಮನಸ್ಸಿಗೆ ಏನೇನು ಹೇಳಬೇಕು ಅಂತ ಅನ್ಸಿತ್ತು ಅದೆಲ್ಲವನ್ನು ಹೇಳೋಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ ನಾವು ಹೇಗೆ ಅಂತ ಮನಸ್ಸಿನ ಮಾತನ್ನ ಕೇಳಿಸ್ಕೊಳ್ತಾ ಇಲ್ಲ, ಮನಸ್ಸಿಗೆ ನೀನ್ ಸರಿಯಾಗಿ ಹೇಳ್ತಿಲ್ಲ ಅಂತ ಅದನ್ನು ಬ್ಲೇಮ್ ಮಾಡ್ತಾ ಇದೀವಿ ಅಲ್ವಾ? ಮನಸ್ಸು ಮಾತನ್ನ ಯಾಕೆ ಕೇಳಿಸ್ಕೊಳ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಿಲ್ಲ. ಈಗ ಮನಸ್ಸು ಹೇಳ್ತು ನೀನ್ ಯಾಕೆ ನನ್ನ ಮಾತು ಕೇಳಿಸ್ಕೊಂಡಿಲ್ಲ ಅಂತ. ಈಗ ಇವ್ರ ಪತ್ರ ಬರ್ದಿದ್ದಾರೆ, ನೀನೇ ನನ್ನ ಮಾತನ್ನ ಕೇಳಿಸ್ಕೊತಾ ಇಲ್ಲ ಅಂತ. ನಾವು ಜಗತ್ತಿನಲ್ಲಿ ಯುದ್ಧ ಮಾಡ್ತಾ ಇಲ್ಲ, ನಮ್ಮೊಳಗೆ ಯುದ್ಧ ಮಾಡ್ತಾ ಇದ್ದೀವಿ. ರಾಮ ರಾವಣ ಎಲ್ಲಿದ್ದಾರೆ? ನಮ್ಮ ಮನ್ಸಲ್ಲಿದ್ದಾರೆ. ಇಂಡಿಯಾ ಪಾಕಿಸ್ತಾನ ಎಲ್ಲಿದೆ? ನಮ್ಮ ಮನ್ಸಲ್ಲಿದೆ. ಸೊ ನಮ್ಮ ಮನಸ್ಸಲ್ಲಿರುವಂಥದ್ದೇ ನಿಜವಾದ ಯುದ್ಧ. ಅದಕ್ಕೆ ಹೇಳೋದು, ಯಾರು ಅವರನ್ನ ಅವರು ಗೆಲ್ತಾರೆ, ಅವರು ಪ್ರಪಂಚವನ್ನ ಗೆಲ್ತಾರೆ ಅಂತ. ಸೊ ನಮ್ಮನ್ನ ನಾವು ಗೆಲ್ಲೋದು ತುಂಬಾ ಇಂಪಾರ್ಟೆಂಟ್ ಅಂತ. ಸೊ ನಮ್ಮ ಮನಸ್ಸಿನ ಮಾತನ್ನ ನಾವು ಕೇಳಿಸ್ಕೋಬೇಕಾ, ನಮ್ಮ ಮಾತನ್ನ ನಮ್ಮ ಮನಸ್ಸು ಕೇಳ್ಕೋಬೇಕಾ? ಸೊ ನಮ್ಮ ಪಾರ್ಟಿಸಿಪೆಂಟ್ಸ್ ಅದಕ್ಕೆ ಆನ್ಸರ್ ಮಾಡ್ತೀರಾ ನೋಡೋಣ. ಸೊ ನೀವು ಈ ಒಂದು 40 ಡೇಸ್, 60 ಡೇಸ್, ಒಂದು 60 ಡೇಸ್ ಕಲ್ತಿದ್ದೀರಾ ಅಲ್ವಾ ಈ ಟಾಪಿಕ್ ಬಗ್ಗೆ? ಸೊ ಏನ್ ಹೇಳ್ತೀರಾ, ನಿಮ್ಗೇನ್ ಅರ್ಥ ಆಗ್ತಾ ಇದೆ?
ಸೋಲ್ ಲೆವೆಲ್ ಟಾಕ್ ಅಲ್ಲ, ಇದು ಮನಸ್ಸಿನ ಟಾಕ್. ನೋಡೋಣ ನೀವು ಇದಕ್ಕೇನು ಆನ್ಸರ್ ಕೊಡ್ತೀರಾ, ಶಾರ್ಟ್ ಆಗಿ ಕೊಡಿ. ಬೇರೆಯವರು ಯಾರು ಇನ್ನ ಕ್ಲಾಸಸ್ಗೆ ಬಂದಿಲ್ಲ ಅವ್ರು ಅಟ್ಲೀಸ್ಟ್ ಅದರಿಂದ ಕಮೆಂಟ್ಸಿಂದನಾದರೂ ಅವ್ರ ಲೈಫ್ಗೆ ಏನಾದರೂ ಇಂಪ್ಲಿಮೆಂಟ್ ಆಗ್ಬೋದು, ಹೆಲ್ಪ್ ಆಗ್ಬೋದು. ಸೊ that ಮನಸ್ಸು ಜೋಪಾನ, ಮನಸ್ಸು ಜೋಪಾನವಾಗಿದ್ದರೆ ನಾವು ಜೋಪಾನಾಗಿರ್ತೀವಿ. ಸೊ ಮನಸ್ಸನ್ನ ಜೋಪಾನವಾಗಿ ಇಟ್ಕೊಳ್ಳೋದು ನಮ್ಮ ಕೈಯಲ್ಲಿ ಇದೆ. ಹಾಗಿದ್ರೆ ಈ ಪತ್ರಕ್ಕೆ ಮನಸ್ಸು ವಾಪಸ್ ಏನು ಉತ್ತರ ಕೊಡುತ್ತೆ ಅನ್ನೋದನ್ನ ನಾಳಿನ ಎಪಿಸೋಡಲ್ಲಿ ನೋಡೋಣ. ಆ್ಯಂಡ್ ಯಾವ್ಯಾವ ಪ್ರಾಬ್ಲಮ್ಸ್ನ ನಾವು ಸಿಗಾಕೊಳ್ತಾ ಇರ್ತೀವಿ ಅನ್ನೋದು, ಯಾಕೆ ಆ ಪ್ರಾಬ್ಲಮ್ಗೆ ಸಿಗಾಕೊಳ್ತೀವಿ ಅನ್ನೋದನ್ನ ನಾಳೆ ನೋಡೋಣ. ಓವರಾಲ್ ಈ ಚಾಪ್ಟರಿಂದ ಏನೆಲ್ಲ ಕಲ್ತಿದ್ದೀರಾ ಅಂತ ಹೇಳಿ ಮತ್ತೆ ಮುಂದಿನ ಎಪಿಸೋಡಲ್ಲಿ ಕಂಟಿನ್ಯೂ ಮಾಡೋಣ. Thank you and ನಿಮ್ಮ ಮನಸ್ಸು ಜೋಪಾನ.